ನಾನು ಈ ಎರಡು ಚಿತ್ರಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಆ ಎರಡು ಚಿತ್ರಗಳನ್ನ ಯಾಕೆ ಕೊಟ್ಟಿದೀವಿ ಅಂದ್ರೆ, ಇಲ್ಲಿ ಕೊಟ್ಟಿರೋದು ಒತ್ತಕ್ಷರ ಮತ್ತೆ ಮೂಲಾಕ್ಷರಗಳನ್ನ ಕಂಡುಹಿಡಿರಿ ಅಂತ ಕೊಟ್ಟಿದ್ದೆ. ಆದ್ರೆ ನೀವೇನ್ ಮಾಡ್ಬೇಕು, ಮಕ್ಳಿಗೆ ಹೇಳ್ಬೇಕು, ನಿಮ್ಮ ಊರಿನಲ್ಲಿ ಎಲ್ಲೆಲ್ಲಿ ಬೋರ್ಡ್ಗಳನ್ನ ಹಾಕಿದಾರಲ್ಲ ಆ ವಾಕ್ಯಗಳನ್ನ ಬರ್ಕೊಂಡ್ ಬನ್ನಿ, ಬರ್ಕೊಂಡ್ ಬಂದು ನನಗೆ ತೋರಿಸಿ. ಮಕ್ಳು ನೋಡ್ಕೊಂಡ್ ಬರ್ಕೊಂಡ್ ಬರ್ತಾರೆ, ನೋಡ್ಕೊಂಡ್ರೆ ತಪ್ಪರಿಯಲ್ಲ. ಆಮೇಲೆ ಬಂದಾದ್ಮೇಲೆ ಅದರಲ್ಲಿ ಮೂಲಾಕ್ಷರಗಳನ್ನ ಒತ್ತಾಕ್ಷರಗಳನ್ನ ರವಣ್ ಮಾಡಿಸ್ಬೋದು. ಇದನ್ನ ನಾವು ಆಕ್ಟಿವಿಟೀಸ್ ಮಾಡ್ಬೋದಾ ಮಕ್ಳಿಗೆ? ಅವಾಗ ಹೊರಗಡೆ ಜ್ಞಾನನೂ ಬರುತ್ತೆ, ಯಾವ ಅಂಗಡಿಗಳಿಗೆ ಏನಂತ ಹೆಸರಿಟ್ಟಿದ್ದಾರೆ ಅಂತ ಬರುತ್ತೆ. ನೀವು ಇದರಲ್ಲಿ ಇಂಗ್ಲಿಷ್ ಅಕ್ಷರಗಳು ಕನ್ನಡದಲ್ಲಿ ಇದ್ರೂ ಅದನ್ನ ರವಣ್ ಮಾಡ್ರಿ ಅಂತಾನೂ ಹೇಳ್ಬೋದು. ಸಾಕಷ್ಟು ಆಕ್ಟಿವಿಟೀಸ್ನ ಇದರಲ್ಲಿ ಕೊಡ್ಬೋದು. ಇನ್ನ ಈ ಹಂತದ ಮಗು ಚಿತ್ರ ಕೊಟ್ಟಿರ್ತೀವಿ, ಅದಕ್ಕೆ ನಾವೇನ್ ಮಾಡ್ಬೇಕು, ಶಬ್ದವನ್ನ ಬರೀರಿ ಅಂತ ಕೊಡ್ಬೇಕು.
ಅಕ್ಷರಗಳು.
ಅದರಲ್ಲೂ ಸರಳವಾದ ಅಕ್ಷರಗಳನ್ನ, ಸರಳವಾದ ಶಬ್ದಗಳನ್ನ ಬರೆಯುವಂತ ಮಗು ಇನ್ನು ಶಬ್ದದ ಹಂತದಲ್ಲಿದೆ ಅಂತ ಅನ್ಕೋಬೇಕು. ಆದ್ರೆ ಅದನ್ನ ನಾವು ಬುನಾದಿ ಹಂತಕ್ಕೆ ತಗೋಬೇಕು. ಚಿತ್ರ ಕೊಟ್ಬಿಟ್ಟು ಬರೀರಿ ಅಂತ ಹೇಳ್ತಿದೀವಿ ನಾವು. ಒಂದ್ ವೇಳೆ ನವಿಲು ಅಂತ ಬರಿ ಅಂತ ನಾನು ಹೇಳಿದೆ ಅಂದ್ರೆ ಆ ಮಗು ಸರಾಗವಾಗಿ ನವಿಲು ಅಂತ ಬರೆಯುತ್ತೆ ಅಂದ್ರೆ ಅದು ತರಗತಿ ಹಂತದಲ್ಲಿದೆ ಅಂತ. ಬಟ್ ಚಿತ್ರ ಕೊಟ್ಮೇಲೆ ನವಿಲು ಅಂತ ಬರೆಯುತ್ತೆ ಅಂದ್ರೆ ಅದಿನ್ನು ಶಬ್ದದಲ್ಲಿ ತಪ್ಪು ಬರಿಬೋದು, ಸರಿನೂ ಬರಿಬೋದು. ಓಕೆನಾ? ನೆಕ್ಸ್ಟ್, ಈ ಮಗು ಇನ್ನು ಬಹಳ ಬುನಾದಿಯಲ್ಲಿದೆ, ಅಂದ್ರೆ ಏನೂ ಬರಲ್ಲ. ಆದ್ರೂ ಚಿತ್ರ
ನೋಡಿ.
ಚಿಕ್ಕ ಮಗು.
ಕೊಟ್ಟ ತಕ್ಷಣ ಅದೇನು ಅಂತ ಹೇಳತ್ತೆ. ಅದನ್ನ ಹೇಳಿದ್ಮೇಲೆ ನಾವು ಅಕ್ಷರಗಳನ್ನ ತೋರಿಸ್ಬೋದು. ನೋಡಪ್ಪ, ಇದು ಇಲಿ, ಈ ಇಲ್ಲಿದೆ ನೋಡು. ಈ ನೋಡಿದ ತಕ್ಷಣ ಆ ಮಗು ಆ ಮಿಸ್ ಹೇಳಿದ್ರು ಅದು ಇಲಿ. ಸೊ ಈ ಅಕ್ಷರ ಏನಿದು, ಇಲಿ ಅಂತ ಗೊತ್ತಾಗತ್ತೆ. ಸೊ ಇದು ಝೀರೋ, ಇದು ಇನ್ನು ಬುನಾದಿ ಹಂತದಲ್ಲಿ ಇದೆ. ಈ ಮಗು ಎಲ್ಲಾ ಓದತ್ತೆ. ಇದ್ರಲ್ಲಿ ಒತ್ತಕ್ಷರ ಇದೆ, ಗುಣಿತಾಕ್ಷರಗಳಿದೆ, ಮೂಲಾಕ್ಷರಗಳಿದೆ, ಓದತ್ತೆ. ಅದ್ರಲ್ಲಿ ಮೂಲಾಕ್ಷರಗಳನ್ನ ಗುರುತಿಸುತ್ತೆ ಅಂದ್ರೆ ಈ ಮಗು ತರಗತಿ ಹಂತದಲ್ಲಿ ಇದೆ. ಈ ಮಗು ಎಲ್ಲವನ್ನ ನೋಡ್ತಾ ಇದೆ. ಇಲ್ಲ ಓಕೆ. ಈ ಆಕ್ಟಿವಿಟೀಸ್ ನಮ್ಮ ತರಗತಿಗಳಲ್ಲಿ ನಾವು ಮಾಡ್ಬೋದಾ?